ನಮಸ್ಕಾರ ಇವತ್ತಿನ ದಿವಸ ಇಪ್ಪತ್ತೆಂಟನೇ ತಾರೀಕು ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಈಗಾಗಲೇ ಘೋಷಣೆ ಆಗಿದೆ ಆ ನಿಟ್ಟಿನ ವಿದ್ಯುತ್ ಸಂಘ ಪ್ರಚಾರ ನಿಮಿತ್ತವಾಗಿ ಇವತ್ತು ನನ್ನ ಜೊತೆ ಬಂದಂತ ನನ್ನ ಹಿರಿಯ ಸಹೋದರರು ಆದಂತ ವಿನಯಗೌಡ ಪಾಟೀಲ್ ಅವರೇ ಹಾಗೆ ವೇದಿಕೆ ಮೇಲೆ ಉಪಸ್ತಿರುವಂಥ ಯಾವತ್ತು ನಮ್ಮ ನಿರ್ಸೋಷಿ ಗ್ರಾಮದ ಎಲ್ಲ ಹಿರಿಯ ಮತ್ತು ಇಲ್ಲಿ ಸೇರಿದಂಥ ಯಾವತ್ತು ನಿರ್ಸೋಷಿ ಗ್ರಾಮದ ಎಲ್ಲ ಹಿರಿಯರೇ ಯುವಕ ಮಿತ್ರರು ಈಗಾಗಲೇ ಸಂಜೀವನ ಆಗಲಿ ನಮ್ಮ ಇನ್ನೊಬ್ಬರು ಸಂತ ಆಗಲಿ ಮತ್ತ ಮಲ್ಲಣ್ಣ ಅವರು ವಿಸ್ತಾರವಾಗಿ ನಿಡ್ಸೋಷಿ ಗ್ರಾಮದಲ್ಲಿ ಆದಂತ ಡೆವಲಪ್ಮೆಂಟ್ಗಳ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ ನಾನ್ ನೇರವಾಗಿ ಈ ಚುನಾವಣೆಗೆ ಬರ್ತೀನಿ ಈಗ ಹುಕ್ಕೇರಿ ವಿದ್ಯುತ್ ಸಂಘ ಚುನಾವಣೆ ಯಾಕೆ ಆಗತೈತಿ ಕಾರಣೀಭೂತರು ಯಾರ ಪೈಲ ತಿಕ್ಕೋಬೇಕು ಮಾಜಿ ಸಂಸದರು ಏನೋ ಆವೇಶ ಕೊಟ್ಟು ನಮ್ಮ ಏಳು ಜನ ಸದಸ್ಯರನ್ನ ಹೋಗಿ ಅವರ ಹೋಟೆಲ್ ದಲ್ಲಿ ಇಡ್ಸ್ಕೊಂಡ್ರು ಅವರ ಆದ ಕೆಲಸ ಮಾಡಿದ್ರು ಇಲ್ಲಿ ಯಾರೋ ಪಿ ಎಂದ ಎಮ್ಡಿ ಕುರ್ಚೆ ಮೇಲೆ ಕೂತ ದನಪನ್ ಮೆರೋದು ಎಲ್ಲಿ ವಿದ್ಯುತ್ ಸಂಘದ ಏನ್ ಹೇಳಾಕತ್ರು ಮೂವತ್ತು ವರ್ಷದಾಗ ಏನ್ ಆಗಿಲ್ಲ ಈ ಮೂರ್ ತಿಂಗಳ ಮಾಡ್ಯ ಮೂವತ್ತು ವರ್ಷದಾಗು ನೀವ್ ಒಂದು ಫೋನ್ ಮಾಡಿದ ನಿಮಗ್ ಟಿ ಸಿಗಳು ಬಂದ್ ಕೂತಾವೋ ಇಲ್ಲೋ ಲೈನ್ ಮಳಿ ಬಾಳಾತು ಲೈನ್ ಒಂಕಾಗೈತಿ ಬಂದ್ ಇಮಿಡಿಯೇಟ್ ಮಾಡಿದಾಗ ಆಗ್ಯಾವೋ ಇಲ್ಲೋ ಇದು ಬಿಟ್ರೆ ಬ್ಯಾರ ಏನ್ ಕೆಲಸ ಮಾಡ್ಯಾವ ಮೂರು ತಿಂಗಳು ಒಂದ ನಿರಂತರ ಜ್ಯೋತಿ ತೋಟ್ಪಟ್ಟಿ ನಿರಂತರ ಜ್ಯೋತಿ ಒಂದ್ ಮತ್ತೊಂದ್ ಸಂಸದರು ಹೇಳ್ತಾರ ನಮ್ ನಿಪ್ಪನ್ಯಾಗ ನಾಲ್ಕು ವರ್ಷ ಮೊದ್ಲ ನಿರಂತರ ಜ್ಯೋತಿ ಹೇಳ್ತೇನೆ ಅಣ್ಣಪ್ಪನ ಎಲ್ಲ ಡೀಟೇಲ್ ನಿಪ್ಪಿನಾಗ ನಿರಂತರ ಜ್ಯೋತಿ ಐತಿ ಹುಕ್ಕೇರಾಗ ಹೇಳಿ ಅವ್ರು ಯಾರ ತಪ್ಪ ಕಲ್ಪನೆ ಕೊಡ್ತಾರ ಗೊತ್ತಿಲ್ಲ ನೀವು ಓಟ್ ಹಾಕಿ ಮಾತ್ರ ಆರ್ಸಿ ಅವ್ರ ಮರ್ತಾರದ್ನು ಈಗ ನೀವ್ ನೆನಪು ಮಾಡಿ ಕೊಡ್ಬೇಕಾಗೈತಿ ಇಲ್ಲೂ ಕೂಡ ಹುಕ್ಕೇರೆಯಾಗ ಪ್ರತಿಯೊಂದು ಗ್ರಾಮಗ ನಿರಂತರ ಜ್ಯೋತಿ ಐತೆ ತೋಟಪಟ್ಟಿ ಇಡೀ ರಾಜ್ಯದಾಗ ಎಲ್ಲೂ ನಿರಂತರ ಜ್ಯೋತಿ ಇಲ್ಲ ಯಾಕಂದ್ರೆ ಸೆಟ್ ಕರೆಂಟ್ ಫ್ರೀ ಇತ್ತು ತೋಟಪಟ್ಟಿ ಮನೆಗೆ ಇದು ಕೊಟ್ರೆ ಫ್ರೀ ಬರಂಗಿಲ್ಲ ಆ ನಿಟ್ಟಿಗೆ ಎಲ್ಲೂ ಆಗಿಲ್ಲ ಇಡೀ ಕರ್ನಾಟಕ ರಾಜ್ಯದಾಗ ಎಲ್ಲೂ ಆಗಿಲ್ಲ ಈಗ ಸರ್ಕಾರ ಎರಡ್ ರೂಪಾಯಿ ಎರಡ್ನೂರ್ ಯೂನಿಟ್ ತಕ ಏನ್ ಫ್ರೀ ವಿದ್ಯುತ್ ಕೊಡತ್ತಾರು ಅದಕ್ಕೆ ಮತ್ತೆ ನಾವು ಫೈಲ್ ಪೂಷ್ ಮಾಡಿವು ಇಪ್ಪತ್ತೆರಡರಾಗ ಉಮೇಶ್ ಕತ್ತಿ ಅವ್ರ ಪೈಲಾ ಪ್ರಪೋಸಲ್ ಇದಕ್ ಕೊಟ್ಟರು ಹದಿನಾರು ಸಾವಿರ ಮನೆಗಳು ಬರುವ ನಮ್ಮ ತೋಟಪಟ್ಟಿಗೆ ಬರುವಂತ ಹದಿನಾರು ಸಾವಿರ ಮನೆಗಳ ನಿರಂತರ ಜೊತೆ ಕೊಡಬೇಕು ಯಾಕಂದ್ರ ಇಡೀ ದೇಶದಾಗ ಒಂದ ಕೋಆಪರೇಟಿವ್ ಸಂಘ ಯಾವ್ದಾರ ಇದ್ರ ಎಲೆಕ್ಟ್ರಿಕ್ ಸಂಘ ಯಾವ್ದಾರ ಇದ್ರ ಅದ್ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘ ಅವಾಗ ಪ್ರಪೋಸಲ್ ಕಳ್ಸಿತ್ತು ಅವಾಗ ರಿಜೆಕ್ಟ್ ಆದ ಅಂದ್ರೆ ಇಷ್ಟ ತೋಟಪಟ್ಟಿಗೆ ಮೋಟರ್ ಕರೆಂಟ್ ಫ್ರೀ ಇತ್ತು ಮನಿಗೆ ಫ್ರೀ ಇದಿಲ್ಲ ಅದಕ್ಕೆ ರಿಜೆಕ್ಟ್ ಆಗಿತ್ತು ಈಗ ಫ್ರೀ ಮಾಡ್ಯಾರು ಎರಡ್ ಯೂನಿಟ್ ದಾಗ ಅದನ್ನ ಹೇಳಿ ನಾವು ಪೂಜೆ ಮಾಡತ್ತೇವು ಇದಲ್ಲ ಮನ್ನಿ ಒಂದ್ ಎರಡ್ ಕಡೆ ನಾಟಕ ಮಾಡಿದ್ರು ನಮ್ಮ ತೋಟಪಟ್ಟಿಗೆ ಕರೆಂಟ್ ಕೊಟ್ಟೇವತೆ ಹೆಂಗ್ ಕೊಟ್ರು ರೈತರ ಕಡೆ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು ಪಂಚಾಯತಿ ಇಸ್ಕ್ರೋ ಅಕೌಂಟ್ ಬಿಲ್ಗಳು ಪಾವತಿ ಮಾಡಿ ಅರ್ಧ ಅದನ್ನ ಕೊಟ್ರು ವಿದ್ಯುತ್ ಸಂಘ ಕಡೆಯಿಂದ ಅಂದ್ರೆ ಏನು ಪಂಚಾಯತಿ ರೊಕ್ಕ ಕೊಟ್ಟಿದೆ ಅದನ್ನ ವಿದ್ಯುತ್ ಸಂಘ ರೊಕ್ಕ ತೋರಿಸು ರೈತರ ಕಡೆ ಅರ್ಧ ರೊಕ್ಕ ತೊಂದ ತೊಡ್ ಕರೆಂಟ್ ಕೊಟ್ಟರು ಇದೇನು ಸಾಧನೆ ರೈತ ಹೊರೆ ಹಾಕೋದಿತ್ತ ನಾವು ಅವಾಗ ಮಾಡಿ ಹೋಗೋದಿತ್ತು ನಮ್ಮ ರೈತರಿಗೆ ವಜ್ಜೆ ಆಗ್ಬಾರ್ದು ಅಂತ ಹೇಳಿ ನಾವು ಸರ್ಕಾರ ಒಂದು ಪ್ರಪೋಸಲ್ ಕಳ್ಸ ಹೋದ ಇಲೆಕ್ಷನ್ದಾಗ ಕೂನ ಹೇಳಿ ನಿಮಗೆ ಎಮ್ ಎಲ್ ಎಲೆಕ್ಷನ್ದಾಗ ಬಂದಾಗ ಈ ಮಾತು ಹೇಳಿ ನಾನು ನಾಲ್ಕು ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗೈತಿ ಸರ್ಕಾರ ಮಂಜೂರಾತಿ ಕೊಟ್ಟ ಮೇಲೆ ತೋಟ್ಪಟ್ಟಿಗಿ ನಾವು ನರೇಂದ್ರ ಜ್ಯೋತಿ ಕೊಡ್ತೇವತ್ತ ಅವತ್ತಿಂದ ಹೇಳ್ಕೋತ ಬಂದೇವು ಈಗೂ ಅದ್ ರೈತರಗ್ ಒಜ್ಜೆ ಮಾಡಿ ನಾವ್ ಅಂತ ಯಾವ ಕೆಲಸ ಮಾಡಿಲ್ಲ ಈಗ ಪಂಚಾಯತಿ ಇಸ್ಕ್ರ ಎಲ್ಲಾ ರೊಕ್ಕ ಖಾಲಿ ಮಾಡ್ಯಾರಲ್ರಿ ದೊಡ್ಡ ಬನ್ನಿ ಇದು ನೀವೆಲ್ಲ ವಿಚಾರ ಮಾಡ್ಕೋಬೇಕ ಹ್ಮ್ ಬಿಲ್ದು ಮಗಿಲ್ ಪಂಚಾಯತಿ ಹೇಳತ್ತಾರ ನೋಡ್ರಿ ಇಂತ ಪರಿಸ್ಥಿತಿ ಮಾಡಿ ಬರೇ ಸೋ ಮಂದಿಗೆ ಹುಚ್ಚು ಮಾಡೋದೊಂದ್ ಕಲಾ ಆಯ್ತು ಅವ್ರ ಕಡೆ ಅದ್ರ ನಾವು ನೀವು ಬಿಳುದ್ ಬೇಡ ಅವ್ರ ಕಲಾಕಾರ ಇರ್ಲಿ ನಾವು ನಿಮ್ ಮನ್ಯಾಗ ಹೊಕ್ಕೋದು ಕೊಡುವುದಿಲ್ಲ ಇದ್ ನಾವು ನೀವು ನಿರ್ಣಯ ಮಾಡಿದ್ವು ಅಂದ್ರ ಯಾರು ಬರಾಕ್ ಸಾಧ್ಯದಿಲ್ಲ ಇದು ಹೇಳಕ್ ಆಗತೈತಿ ಮೂರು ವರ್ಷದಿಂದ ನಾ ನಮ್ಮ ತಂದೆ ಹಾಗೂ ನಮ್ಮ ಭಾಗದ ಒಬ್ಬ ದಿಮಂತ ನಾಯ್ಕ ಉಮೇಶ್ ಕತ್ತಿ ನಾವು ನೀವೆಲ್ಲರೂ ಕೂಡಿ ಕಳ್ಕೊಂಡು ಅದಕ್ ಸ್ವಲ್ಪ ಮಂದಿ ತನ್ನ ದೊಡ್ಡವಾಗಿ ಅವು ನಾವು ನೀವೆಲ್ಲ ಒಂದು ನಿರ್ಣಯ ಮಾಡ್ಬೇಕಾಗಿತಿ ಯಾರಿಗೂ ನಮ್ಮ ಕ್ಷೇತ್ರದಾಗ ಬರಾಕ್ ಕೊಡಂಗಿಲ್ಲ ನಿರ್ಣಯ ಮಾಡಿದ್ರೆ ಯಾರು ಕೂಡ ನಮ್ಮ ಸಂಘ ಸಂಸ್ಥೆಗಳ ನೋಡಂಗಿಲ್ಲ ಬರಂಗೂ ಇಲ್ಲ ಈ ಬರು ಚುನಾವಣೆಯಲ್ಲಿ ಇದೇ ತಾನೆ ಸಂಜೋನ ಹೇಳಂಗ ಒಂಬತ್ ನೂರ ಮತದಾರ ಆಗ್ತಾರೆ ನಮ್ಮ ನಿಡ್ಸೋಷಿ ಗ್ರಾಮದಿಂದ ಅದಕ್ಕೆ ತಾವೆಲ್ಲರೂ ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿ ನಡೆದಂತ ಘಟನೆಗಳು ಇದೇ ಹೇಳಿ ಪಿಕೆಪಿ ಎಸ್ ಏನೇನ್ ದುಂಬಡಿಗಳು ಅದು ಇವ್ ಯಾವಾಗ ನೀವು ಉಕೇರಾಗಿ ನೋಡ್ರಿ ಎಲ್ಲಾ ಶಾಂತ ರೀತಿಯಿಂದ ಚುನಾವಣೆ ಚುನಾವಣೆ ಆಗಿಲ್ಲ ಮೂವತ್ತು ವರ್ಷ ವಿದ್ಯುತ್ ಸಂಘದ ಹದಿನೈದು ಇಪ್ಪತ್ತು ವರ್ಷದ ಆಗಿಲ್ಲ ಡಿ ಸಿ ಬ್ಯಾಂಕ್ ಚುನಾವಣೆ ಇಲ್ಲ ನಾ ಅಂತೂ ನೋಡಿಲ್ಲ ನಲ್ವತ್ತೆರಡು ವಯಸ್ಸನಾಗ ನಾನ್ ನೋಡಿಲ್ಲ ಇಂತ ನಾವು ಹಿಂಗ ಸಂಬಂಧ ಇಟ್ಕೊಂಡ್ ಬೆಳ್ಕೋದ್ ಬಂದೆವು ಇದನ್ನ ಎಲ್ಲಾ ನೀವು ಪ್ರತಿಯೊಂದು ಮನೆಗೆ ಹೋಗಿ ಪ್ರತಿಯೊಬ್ಬ ಮತದಾರಾಗ ತಿಳಿಸಿದಾದ್ರ ಮತ್ತೊಮ್ಮೆ ವಿದ್ಯುತ್ ಸಂಘ ಎ ವಿ ಪಾಟೀಲ್ ಅಂಕಲ್ ಹಾಗೂ ಕತ್ತಿಯವರ ಗುಂಪಕ್ಕೆ ಕ ಮತ್ತೆ ಹೆಂಗ ಹಳಿದ ಹೆಂಗಿತ್ತು ಆ ರೀತಿಯಿಂದ ಒಳ್ಳೆ ರೀತಿಯಿಂದ ತಮ್ಮ ಎಲ್ಲಾ ಬೇಡಿಕೆಗಳನ್ನ ಪೂರ್ಣ ಮಾಡೋ ಜವಾಬ್ದಾರಿ ನಾವ್ ಇಬ್ಬರು ಅಂತ ಹೇಳಿ ಮತ್ತೊಮ್ಮೆ ನಿನ್ನೆ ಸಾಯಂಕಾಲ ತಿಳಿಸಿದ್ಕ ಇವತ್ತು ಕಮ್ಮಿತ್ ಕಮ್ಮಿ ಒಂದ್ ಮುನ್ನೂರ್ ನಾಲ್ಕನೂರ್ ಜನ ನೀವು ಸೇರ್ಸಿದಿರಿ ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಯಾಳ ಮಾತು ಮುಗಿಸ್ತೀನಿ ಬೇಕಾದ್ರೆ ಗಿಡಕ್ ಹೋಗ್ಬೇಕು ಇಲ್ಲ ಸರ್ನ ಆಗ್ಬೇಕು ಸರಣಕ್ ಹೋಗ್ಬೇಕು ಯಾಕಂದ್ರೆ ನಮ್ಮ ನೇತೃತ್ವ ಸರಿ ಹೋಗುದಿಲ್ಲ ಈಗ ನಮಗೇನ್ ಒಳಗ್ ಬಂದಿಲ್ಲ ಪ್ರತಿ ಕುಟುಂಬ ಮತ್ತು ಕುಟುಂಬ ಒಡಕ್ ಬಂದಿ ಜನ ನಿರಾಶವಾದ ಆಗ್ಬಿಟ್ಟು ನೆಕ್ಸ್ಟ್ ಹೋಗಕ್ ಕಾಯ್ದೆಲ್ಲ ನೆಟ್ಟವಂತ ಕಾರಣ ಸಾಕಷ್ಟು ತಿನ್ ಸಾಕಷ್ಟು ಅಂತ ಸಾಕು ತರಾಸಾಗಿಲ್ಲ ಎಲ್ಲ ಶೋಷಣೆ ಮಾಡ್ಕೊಂಡು ಹಂಗ ಬೈಲ್ದೇವ ನಾವೆಲ್ಲ ಹಾಗೆ ಎಲ್ಲಾರು ಒಂದು ಬಣ್ಣದ್ದು ನೀವೊಂದು ಆತ್ಮ ಸಾಕ್ಷಿಯಾಗಿ ದೇವ್ರ ಸಾಕ್ಷಿಯಾಗಿ ಒಂದ್ನೈನೊಂದ್ ಇಪ್ಪತ್ತ್ ವರ್ಷ ಹೋಗ್ಬಿಡ್ರಿ